ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಮಕ್ಕಳನ್ನು ಪಡೆಯಲು ಅಶ್ವಮೇಧ ಯಾಗ ಮಾಡುವ ಪ್ರಸ್ತಾಪ ಮಾಡಿದುದು, ಮಂತ್ರಿಗಳ ಮತ್ತು ಬ್ರಾಹ್ಮಣರ ಅನುಮೋದನೆ ಎಂಬ 8ನೆಯ ಸರ್ಗಕ್ಕೆ ಸ್ವಾಗತ. ತಸ್ಯತ್ವೇವಂ ಪ್ರಭಾವಸ್ಯ ಧರ್ಮಜ್ಞಸ್ಯ ಮಹಾತ್ಮನಃ ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರಸ್ಸುತಃ. ಪ್ರಭಾವಶಾಲಿಯಾದ ಧರ್ಮಜ್ಞನಾದ ಮಹಾತ್ಮನಾದ ಪುತ್ರ ಸಂತಾನಕ್ಕಾಗಿ ಹಂಬಲಿಸುತ್ತಾ ಅದು ಆಗದೇ ಇದ್ದುದರಿಂದ ಪರಿತಪಿಸುತ್ತಿದ್ದ ದಶರಥನಿಗೆ ವಂಶದ ಅಭಿವೃದ್ಧಿಗೆ ಕಾರಣಭೂತನಾದ ಒಬ್ಬ ಮಗನೂ ಹುಟ್ಟಲಿಲ್ಲ. ಅದೇ ಅವನಿಗೊಂದು ದೊಡ್ಡ ಚಿಂತೆಯಾಗಿತ್ತು. ಅದನ್ನೇ ಸರ್ವದಾ ಚಿಂತಿಸುತ್ತಿದ್ದನು. ದೈವಾನುಗ್ರಹದಿಂದಲಾದರೂ ಮಕ್ಕಳನ್ನು ಪಡೆಯಲು ಏಕೆ ಯತ್ನಿಸಬಾರದು? ಮಕ್ಕಳನ್ನು ಪಡೆಯಲು ಸಂಕಲ್ಪಿಸಿ ಅಶ್ವಮೇಧ ಯಾಗವನ್ನೇಕೆ ಮಾಡಬಾರದು ಎಂಬ ಆಲೋಚನೆಯು ಮಹಾತ್ಮನಾದ ದಶರಥನ ಮನಸ್ಸಿನಲ್ಲಿ ಹುಟ್ಟಿತು. ಒಡನೆಯೇ ಬುದ್ಧಿವಂತರಾದ ಮಂತ್ರಿಗಳನ್ನು ಕರೆಯಿಸಿ ಸಮಾಲೋಚಿಸಿ ಪುತ್ರರನ್ನು ಪಡೆಯುವ ಸಲುವಾಗಿ ಯಾಗ ಮಾಡಿಯೇ ತೀರುವೆನು ಎಂದು ನಿಶ್ಚಯಿಸಿ ಸುಮಂತ್ರನಿಗೆ ಹೇಳಿದನು. ಸುಮಂತ್ರ, ಈಗಲೇ ಹೋಗಿ ನನ್ನ ಗುರುಗಳಾದ ವಸಿಷ್ಠರನ್ನು ವಾಮದೇವಾದಿ ಪುರೋಹಿತರನ್ನು ಕರೆದುಕೊಂಡು ಬಾ. ಶೀಘ್ರಗಾಮಿಯಾದ ಸುಮಂತ್ರನು ಒಡನೆಯೇ ಹೋಗಿ ವೇದ ವೇದಾಂಗ ಪಾರಂಗತರಾದ ಅವರೆಲ್ಲರನ್ನೂ ರಾಜನ ಅಣತಿಯಂತೆ ಮರ್ಯಾದೆಯೊಡನೆ ಅರಮನೆಗೆ ಕರೆದುಕೊಂಡು ಬಂದನು. ಸುಯಜ್ಞ, ವಾಮದೇವ, ಜಾಬಾಲಿ, ಕಶ್ಯಪ, ಪ್ರಧಾನ ಪುರೋಹಿತರಾದ ವಸಿಷ್ಠರು ಮತ್ತು ಇನ್ನೂ ಅನೇಕ ಬ್ರಾಹ್ಮಣೋತ್ತಮರು ಅರಮನೆಗೆ ಆಗಮಿಸಿದರು. ಅವರೆಲ್ಲರನ್ನೂ ಧರ್ಮಾತ್ಮನಾದ ದಶರಥನು ಪೂಜಿಸಿ ಧರ್ಮಾರ್ಥ ಸಾಧನೆಗೆ ಕಾರಣವಾದ ಮಧುರವಾದ ಈ ಮಾತುಗಳನ್ನು ಹೇಳಿದನು. ಬ್ರಾಹ್ಮಣೋತ್ತಮರೇ, ಪುತ್ರಾರ್ಥವಾಗಿ ಅನುದಿನವೂ ವಿಲಪಿಸುತ್ತಿರುವ ನನಗೆ ಜೀವನದಲ್ಲಿ ಸುಖವೆಂಬುದೇ ಇಲ್ಲವಾಗಿದೆ. ಆದುದರಿಂದ ಪುತ್ರ ಪ್ರಾಪ್ತಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಬೇಕೆಂಬ ಬುದ್ಧಿಯು ನನಗುಂಟಾಗಿದೆ. ಇಂತಹ ಮಹಾಯಾಗಗಳನ್ನು ಮಾಡುವಾಗ ಅನೇಕಾನೇಕ ವಿಘ್ನ ಪರಂಪರೆಗಳು ಪ್ರಾಪ್ತವಾಗುವುದೆಂಬುದನ್ನು ಕೇಳಿದ್ದೇನೆ. ನಿರ್ವಿಘ್ನವಾಗಿ ಯಜ್ಞವು ನೆರವೇರುವಂತೆಯೂ ನನ್ನ ಪುತ್ರ ಕಾಮನೆಯು ಫಲಿತವಾಗುವಂತೆಯೂ ತಾವೆಲ್ಲರೂ ಸೇರಿ ಉಪಾಯವನ್ನು ಪರ್ಯಾಲೋಚಿಸಿ ಹೇಳಿರಿ. ದಶರಥನ ಮುಖದಿಂದ ಆ ಮಾತುಗಳು ಬಂದೊಡನೆಯೇ ವಸಿಷ್ಠ ಪ್ರಮುಖರಾದ ಪುರೋಹಿತರು, ಮಹಾರಾಜ, ನೀನು ಹೇಳುತ್ತಿರುವುದು ಸಾಧುವಾಗಿದೆ ಎಂದು ಹೇಳಿ ಗೌರವಿಸಿದರು. ಸುಪ್ರೀತರಾದ ಆ ವಿಪ್ರೋತ್ತಮರು ದಶರಥನಿಗೆ ಅಶ್ವಮೇಧ ಯಜ್ಞದ ವಿಷಯವಾಗಿಯೂ ಹೇಳಿದರು. ಮಹಾರಾಜ, ಒಡನೆಯೇ ಯಜ್ಞೋಪಕರಣಗಳು ಸಿದ್ಧವಾಗಲಿ. ಅಶ್ವಮೇಧಾಶ್ವದ ವಿಮೋಚನೆಯಾಗಲಿ, ಅಂದರೆ ಅಶ್ವಮೇಧಕ್ಕೆ ಸಂಬಂಧಪಟ್ಟ ಕುದುರೆಯನ್ನು ದೇಶ ದೇಶಾದಿಗಳಿಗೆ ಹೊರಡಿಸು ಎಂದರು. ಬ್ರಾಹ್ಮಣರು ಮುಂದುವರಿದು ಹೇಳಿದರು, ಸರಯೂ ನದಿಯ ಉತ್ತರ ತೀರವು ಯಜ್ಞಕ್ಕೆ ಪ್ರಶಸ್ತವಾದ ಪ್ರದೇಶವಾಗಿದೆ. ಅಲ್ಲಿಯೇ ಯಜ್ಞ ವೇದಿಕೆಯು ನಿರ್ಮಾಣವಾಗಲಿ. ನೀನು ನಿಶ್ಚಯವಾಗಿಯೂ ಪುತ್ರರನ್ನು ಪಡೆಯುವೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಪುತ್ರಾರ್ಥವಾಗಿ ನಿನಗೆ ಅಶ್ವಮೇಧಯಾಗವನ್ನು ಮಾಡಬೇಕೆಂಬ ಧರ್ಮಬುದ್ಧಿಯು ಉಂಟಾಗಿರುವುದರಿಂದಲೇ ನಿನಗೆ ಮಕ್ಕಳಾಗಿಯೇ ತೀರುವುದೆಂಬುದನ್ನು ನಿಶ್ಚಯಿಸಬಹುದಾಗಿದೆ. ಬ್ರಾಹ್ಮಣರ ಮಾತುಗಳನ್ನು ಕೇಳಿದೊಡನೆಯೇ ದಶರಥನು ಸುಪ್ರೀತನಾದನು. ವಿಕಸಿತವಾದ ದೃಷ್ಟಿಯಿಂದಲೇ ತನಗುಂಟಾದ ಆನಂದಾಧಿಕ್ಯವನ್ನು ಹೊರಸೂಸುತ್ತಾ ಅಮಾತ್ಯರಿಗೆ ಹೇಳಿದನು, ನನ್ನ ಗುರುಗಳು ಹೇಳಿದಂತೆ ಯಜ್ಞೋಪಕರಣ ವಸ್ತುಗಳು ಕೂಡಲೇ ಸಿದ್ಧವಾಗಲಿ. ರಕ್ಷಣೆಯಲ್ಲಿ ಸಮರ್ಥರಾದ ಯೋಧರೊಡನೆಯೂ ಋತ್ವಿಜರೊಡನೆಯೂ ಅಶ್ವಮೇಧದ ಕುದುರೆಯನ್ನು ಯಥಾವಿಧಿಯಾಗಿ ಬಿಟ್ಟು ಬಿಡಿರಿ. ಅಶ್ವರಕ್ಷಣೆಯಲ್ಲಿ ಸಮರ್ಥರಾದ ಯೋಧರು ಮತ್ತು ಪುರೋಹಿತರು ಕುದುರೆಯನ್ನು ಅನುಸರಿಸಿ ನಡೆಯಲಿ. ಸರಯೂ ನದಿಯ ಉತ್ತರ ತೀರದಲ್ಲಿ ಯಜ್ಞ ವೇದಿಕೆಯ ನಿರ್ಮಾಣವಾಗಲಿ. ವಿಘ್ನ ನಿವಾರಕಗಳಾದ ಶಾಂತಿಗಳು ಕಲ್ಪೋಕ್ತ ಪ್ರಕಾರವಾಗಿಯೂ ಶಾಸ್ತ್ರೋಕ್ತ ಪ್ರಕಾರವಾಗಿಯೂ ನಡೆಯಲಿ. ಪ್ರಪಂಚದಲ್ಲಿರುವ ಎಲ್ಲ ರಾಜರು ಈ ಯಜ್ಞವನ್ನು ಮಾಡಬಹುದು. ಆದರೆ ಈ ಮಹಾಯಜ್ಞದಲ್ಲಿ ಸ್ವಲ್ಪ ನ್ಯೂನಾತಿರೇಕಗಳು ಉಂಟಾದರೂ ಒಡನೆಯೇ ಕರ್ತೃವಿಗೆ ಅನರ್ಥ ಉಂಟಾಗುತ್ತದೆ. ವಿದ್ವಾಂಸರಾದ ಬ್ರಹ್ಮರಾಕ್ಷಸರು ಈ ಯಜ್ಞದಲ್ಲಿ ಉಂಟಾಗಬಹುದಾದ ನ್ಯೂನಾತಿರೇಕಗಳನ್ನೇ ಹುಡುಕುತ್ತಿರುತ್ತಾರೆ. ಇದರ ಫಲವಾಗಿ ಯಜ್ಞಕರ್ತೃವು ಒಡನೆಯೇ ನಾಶ ಹೊಂದುತ್ತಾನೆ. ಸ್ವಲ್ಪವಾದರೂ ದೋಷವುಂಟಾಗದ ರೀತಿಯಲ್ಲಿ ಯಜ್ಞವು ಸಮಾಪ್ತವಾಗುವಂತೆ ನೀವು ಯತ್ನಿಸಬೇಕು. ಈ ವಿಷಯವನ್ನು ನಿಮಗೆ ಒತ್ತಿ ಹೇಳಬೇಕಾದ ಕಾರಣವೇನೂ ಇಲ್ಲ. ನೀವೆಲ್ಲರೂ ಈ ಪ್ರಕ್ರಿಯೆಗಳಲ್ಲಿ ನಿಪುಣರಾಗಿರುವಿರಿ. ಪಾರ್ಥಿವೇಂದ್ರನಾದ ದಶರಥನು ಹೇಳಿದ ವಾಕ್ಯವನ್ನು ಕೇಳಿ ಮಂತ್ರಿ ಪ್ರಮುಖರು ತಮ್ಮ ಆಜ್ಞಾನುವರ್ತಿಗಳಾಗಿ ನಾವು ಹೇಳಿದಂತೆಯೇ ಮಾಡುತ್ತೇವೆ ಎಂದು ಪ್ರತ್ಯುತ್ತರದಿಂದ ಗೌರವಿಸಿದರು. ಅದೇ ರೀತಿಯಲ್ಲಿ ಬ್ರಾಹ್ಮಣರು ಮುಂದಿನ ಚೈತ್ರ ಮಾಸದ ಪೌರ್ಣಿಮೆಯಂದು ಯಜ್ಞವನ್ನು ಪ್ರಾರಂಭಿಸಬಹುದು ಎಂದು ಹೇಳಿ ರಾಜನನ್ನು ಆಶೀರ್ವದಿಸಿ ಅವನ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ರಾಜನು ಅರಮನೆಯಿಂದ ಹೊರಟ ಬ್ರಾಹ್ಮಣರನ್ನು ಬಾಗಿಲಿನವರೆಗೆ ಹೋಗಿ ಕಳುಹಿಸಿಕೊಟ್ಟು ಪುನಃ ಬಂದು ಅಮಾತ್ಯರನ್ನು ಉದ್ದೇಶಿಸಿ, ನೀವು ಈ ಕೂಡಲೇ ಋತ್ವಿಜರು ಆಜ್ಞೆ ಮಾಡಿರುವ ಯಜ್ಞ ಸಂಭಾರಗಳನ್ನು ಸಿದ್ಧಪಡಿಸಿರಿ ಎಂದು ಹೇಳಿದನು. ಸಚಿವೋತ್ತಮರೆಲ್ಲರೂ ರಾಜನಿಗೆ ಜಯವನ್ನು ಕೋರಿ ಅವನ ಅನುಜ್ಞೆಯನ್ನು ಪಡೆದು ಹೊರಟರು. ದಶರಥನು ಸಚಿವರನ್ನು ಕಳುಹಿಸಿಕೊಟ್ಟ ನಂತರ ತನ್ನ ಅಂತಃಪುರಕ್ಕೆ ತೆರಳಿ ಹೃದಯ ವಲ್ಲಭೆಯರಾದ ಧರ್ಮಪತ್ನಿಯರಿಗೆ ಹೇಳಿದನು, ನಾನು ಪುತ್ರ ಪ್ರಾಪ್ತಿಗಾಗಿ ಅಶ್ವಮೇಧ ಯಜ್ಞ ಮಾಡಲು ನಿಶ್ಚಯಿಸಿರುತ್ತೇನೆ. ಆದುದರಿಂದ ನೀವು ಮೂವರು ಯಜ್ಞ ದೀಕ್ಷೆಯನ್ನು ಕೈಗೊಳ್ಳಿರಿ. ರಾಜನು ಹೇಳಿದ ಇಷ್ಟತಮವಾದ ಮಾತುಗಳಿಂದ ಸುಮುಖಿಯರಾದ ಅವರ ಮುಖಕಮಲಗಳು ಹಿಮಕಾಲವು ಕಳೆದ ಮೇಲೆ ಅರಳುವ ಕಮಲ ಪುಷ್ಪಗಳಂತೆ ಅರಳಿ ಕಂಗೊಳಿಸಿದವು.
ಇಲ್ಲಿಗೆ ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 8ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.